ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ರಾಜಶೇಖರ್ ಅವರಿಗೆ 34ನೇ ವರ್ಷದ ಜನ್ಮದಿನವನ್ನು ನನ್ನೆಲ್ಲ ಆತ್ಮೀಯ ಮುತ್ತುರತ್ನಗಳ ಜೊತೆಗೂಡಿ ನಮ್ಮ ರೈತಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಮತ್ತು ಮಹಿಳಾ ಸಂಘಟನೆಗಳೆಲ್ಲ ಜೊತೆಗೂಡಿ ಅವರಿಗೆ ಹರ್ಷಿ ಹಾರೈಸ್ತಾ ಇದ್ದೇವೆ. ಕನ್ನಡ ಪರ ಹೋರಾಟಗಾರರನ್ನ ಜನಸಾಮಾನ್ಯರು ಗುರುತಿಸಬೇಕು. ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಮುಂದಿನ ಮಕ್ಕಳ ಭವಿಷ್ಯತಿ ಪರಿಸ್ಥಿತಿ ಏನಾಗ್ಬೋದು ಅಂತ ಆತಂಕ ಕಾಡ್ತಾ ಇದೆ. ಪ್ರಕೃತಿ ಪರಿಸರ ಸರ್ವನಾಶ ಆಗ್ತಾ ಇದೆ. ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಜನರ ಬೇಜವಾಬ್ದಾರಿತನ, ಜನರ ಸ್ವಾರ್ಥದ ಬದುಕು ಇದಕ್ಕೆಲ್ಲ ಮುಖ್ಯ ಕಾರಣ. ಆದ್ದರಿಂದ ನಾವು ಇದೊಂದು ಸಂದೇಶ ರವಾನೆ ಮಾಡಬೇಕು ಅಂತ ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಿಗೆ ಇವತ್ತು 34ನೇ ವರ್ಷದ ಜನ್ಮದಿನದ ಆಶೀರ್ವಾದ ಹರಿಸಿ ಹಾರೈಸೋಣ ಹಾಗೂ ನಿಮ್ಮೆಲ್ಲರ ಬೆಂಬಲವನ್ನು ಕೋರೋಣ ಅಂತ ಅವರಿಗೆ ಶುಭ ದಿನಗಳನ್ನ ಕೋರ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ, ಕನ್ನಡಾಂಬೆ ರಕ್ಷಣಾ ವೇದಿಕೆ ಎಲ್ಲ ನನ್ನ ಎಲ್ಲ ಪದಾಧಿಕಾರಿಗಳಿಗೆ, ಕನ್ನಡಾಂಬೆ ಮುತ್ತು ರತ್ನಗಳಿಗೆ ನಮಸ್ಕಾರ, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಎಲ್ಲ ನನ್ನ ಆತ್ಮೀಯ ಹಿತೈಷಿಗಳಿಗೆ, ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಮತ್ತು ಕನ್ನಡಪರ ಹೋರಾಟಗಾರರಿಗೆ ಮತ್ತು PGRSS ಸಂಸ್ಥೆಯ ಎಲ್ಲ ನನ್ನ ಆತ್ಮೀಯ ವೃಂದಕ್ಕೆ ಮತ್ತು ವಯಸ್ಸಾಗಿರುವಂತಹ ನನ್ನೆಲ್ಲ ದೇವರು ಸಮನಗರಾಗಿರುವಂತಹ ಎಲ್ಲ ದೇವರ ಮಕ್ಕಳುಗಳಿಗೆ, ಈ ಒಂದು ಆಚರಣೆಯನ್ನು ಮಾಡಿದಂತಹ ನಮ್ಮ ನಂಜುಂಡಣ್ಣವರ ನೇತೃತ್ವದಲ್ಲಿ ಎಲ್ಲ ಕನ್ನಡಪರ ನಮ್ಮ DPK Paramesh ಇರ್ಬೋದು, ನಮ್ಮ PGR ಸಂಸ್ಥೆಯ ಅಧ್ಯಕ್ಷರಾದಂತಹ ಹರೀಶ್ ಯಾದವ್ ಇರ್ಬೋದು, ಮತ್ತು ನಮ್ಮ ಸತೀಶ್ ಅಣ್ಣವರು ಇರ್ಬೋದು, ಅವರ ಸಂಗಡ ಸಾಕಷ್ಟು ಜನ ಇವತ್ತು ನಮಗೆ ಬಂದು ಶುಭಾಶಯವನ್ನು ಕೋರಿ ಇನ್ನು ಜವಾಬ್ದಾರಿಯನ್ನು ಹೆಚ್ಚುವಂಥ ಕೆಲಸವನ್ನು ಮಾಡಿದ್ದೀರಿ. ಕನ್ನಡ ನಾಡು ನುಡಿ ವಿಚಾರವಾಗಿ ಸಾರ್ವತ್ರಿಕವಾಗಿ ಯಾವುದೇ ವಿಚಾರಗಳು ಬಂದರೂ ರಾಜಿಯಾಗದೆ ಕರ್ನಾಟಕದಲ್ಲಿ ಕನ್ನಡದ ನೆಲದ ಬಗ್ಗೆ, ಭಾಷೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹಲವು 6 ವರ್ಷಗಳಿಂದ ಸತತವಾಗಿ ಒಂದು ಹೋರಾಟದ ಜೀವನದಲ್ಲಿ ನಾವು ಕಾಲವನ್ನು ಕಳೀತಾ ಇದ್ದೇವೆ. ಇನ್ನು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಶಕ್ತಿ ಭಗವಂತ ನಿಮ್ಮೆಲ್ಲರ ಮುಖಾಂತರ ನಮಗೆ ಕರುಣಿಸ್ಲಿ. ನಮ್ಮ ನಾಡು ಕಂಡಂಥ ಅಪ್ರಮತ್ತ ಹೋರಾಟಗಾರರಲ್ಲಿ ನಾವು ಸಹ ಅವರ ಹೆಜ್ಜೆಯ ಗುರುತುಗಳಾಗಿ ನಾವು ನಮ್ಮ ಕೆಲಸವನ್ನು ಮಾಡುವಂತಹ ಮುಖೇನ ಒಂದು ನಾಡಿಗೆ ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೀವಿ ಅಂತ ಆಶ್ವಾಸನೆ ಕೊಡುತ್ತಾ, ನಿಮ್ಮ ಪ್ರೀತಿಗೆ ಯಾವತ್ತೂ ಸಹ ಧಕ್ಕೆ ಉಂಟಾಗದ ರೀತಿ ಈ ನಾಡಿನಲ್ಲಿ ಹಲವಾರು ಕೆಲಸ, ಈ ಒಂದು ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದಂತಹ ಎಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ, ಹಿತೈಷಿಗಳಿಗೆ ಎಲ್ಲರಿಗೂ ಸಹ ಪ್ರೀತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನಿಮ್ಮ ಪ್ರೀತಿಗೆ ಸದಾ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕನ್ನಡ.